ನಾವು ಈಗ ಸೇರಿರೋದು IEEE Mangaluru ಉಪವಿಭಾಗ ಮತ್ತು PA college of ಇಂಜಿನಿಯರಿಂಗ್ನ ವತಿಯಿಂದ. So PA college of engineering ಮತ್ತು IEEE Mangaluru ವಿಭಾಗದ ವತಿಯಿಂದ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಡಿಸ್ಕವರ್ 2025, ಅಂದರೆ ಡಿಸ್ಕವರ್ 25 ಅಂತ ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ನೆರೆದಿದ್ದೇವೆ. ಸೊ IEEE Mangaluru ಉಪವಿಭಾಗ ಮತ್ತು ಎಲ್ಲ IEEE family ವತಿಯಿಂದ ಒಂದು ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೀತದೆ ಎವ್ರಿ ವರ್ಷ, ಎವ್ರಿ ಇಯರ್. ಅದರಲ್ಲಿ ಈ ಒಂದು 2025 ಏನು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಡೀಲಿಕ್ಕಿದೆ, ಅದರ ಆತಿಥ್ಯವನ್ನು ನಾವು ಮಂಗಳೂರಿನ PA college of engineering ನಡೆಸಿಕೊಳ್ಳಿಕ್ಕೆ ಇದೆ. ಸೊ ಈ ಒಂದು ಕಾನ್ಫರೆನ್ಸ್ ಅಕ್ಟೋಬರ್ 17 ಮತ್ತು 18ರಂದು ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ಅದರ ಬಗ್ಗೆ ವಿಷಯ ಮಂಡನೆ ಮಾಡಲಿಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಮ್ಮ ಜೊತೆಗಿರೋರನ್ನು ನಾನು ಪರಿಚಯಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ಡಾಕ್ಟರ್ ರಮೀಜ್ MK ನಮ್ಮ ಜೊತೆ ಇದ್ದಾರೆ. ಇವರು PA college of engineering ನ ಪ್ರಾಂಶುಪಾಲರಾಗಿದ್ದಾರೆ, ಡಾಕ್ಟರ್ ರಮೀಜ್ MK ಇವರು. ಅದೇ ರೀತಿ ನಮ್ಮ ಜೊತೆ ಡಾಕ್ಟರ್ ಹರಿ ವಿನೋದ್ ಇದ್ದಾರೆ, ಜಂಟಿ ಕಾರ್ಯದರ್ಶಿಗಳು, ಜಾಯಿಂಟ್ ಸೆಕ್ರೆಟರಿ IEEE Mangaluru ಉಪವಿಭಾಗ, ಇವರು ನಮ್ಮ ಜೊತೆ ಇದ್ದಾರೆ. ಮತ್ತು ಡಾಕ್ಟರ್ ಶರ್ಮಿಳಾ ಕುಮಾರಿ, ಉಪ ಪ್ರಾಂಶುಪಾಲರು, PA college of engineering ಮತ್ತು ಈ ಒಂದು ಕಾನ್ಫರೆನ್ಸ್ ನ ಸಂಯೋಜಕರು ಕೂಡ ಆಗಿದ್ದಾರೆ. ಅದೇ ರೀತಿ ನಮ್ಮ ಜೊತೆ ಡಾಕ್ಟರ್ ಜಾಕೀರ್ ಬೆಲ್ಲಾರಿ ಇದ್ದಾರೆ. ಇವರು ನಮ್ಮ ಕಾಲೇಜಿನ ವಿಭಾಗ ಒಂದು ವಿಭಾಗದ ವಿಭಾಗ ಮುಖ್ಯಸ್ಥರು, AML ವಿಭಾಗದ ವಿಭಾಗ ಮುಖ್ಯಸ್ಥರು ಕೂಡ. ಅದೇ ರೀತಿ ಈ ಒಂದು ಡಿಸ್ಕವರ್ 25 ಇದರ ಸಂಯೋಜಕರಾಗಿದ್ದಾರೆ. ಮತ್ತು ನಮ್ಮ ಜೊತೆ ಮಿಸ್ಟರ್ ಹಾರಿಸ್ ಟೇಡಿ ಇದ್ದಾರೆ. ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯಿಂದ ಇವರು ಇದ್ದಾರೆ ನಮ್ಮ ಜೊತೆ. ಈ ಬಗ್ಗೆ, ಈ ಒಂದು ಕಾನ್ಫರೆನ್ಸ್ ಬಗ್ಗೆ ಸಂಪೂರ್ಣ ವಿವರಣೆಗೋಸ್ಕರ ಡಾಕ್ಟರ್ ಹರಿ ವಿನೋದ್ ಎನ್ ಇವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ಸ್ ಅಂತ ಹೇಳುವುದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರೊಫೆಷನಲ್ ಬಾಡಿ. ಇಂಡಸ್ಟ್ರಿ ಮತ್ತು ಅಕಾಡೆಮಿಯ ಇದರ ಹಲವಾರು ಜನರು ಇದರ ಸದಸ್ಯರಾಗಿರ್ತಾರೆ. ಮಂಗಳೂರು ಉಪವಿಭಾಗ ಇದರ ವತಿಯಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಾನ್ಫರೆನ್ಸ್ ನಡೀಲಿಕ್ಕಿದೆ. ಮಂಗಳೂರು ಉಪವಿಭಾಗ IEEE ಅಂತ ಹೇಳುವಂಥದ್ದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕೊಡಗು ಹಾಗೂ ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂತಹ ಭೌಗೋಳಿಕವಾಗಿ ಒಳಗೊಂಡಂತಹ ಒಂದು ಸಂಸ್ಥೆಯಾಗಿದೆ. IEEE ಉಪವಿಭಾಗವು ಈ IEEE Discover ಅಂತ ಹೇಳುವ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನವನ್ನು ಕಳೆದ 8 ವರ್ಷದಿಂದ ಆಯೋಜನೆ ಮಾಡ್ತಾ ಇದ್ದೇವೆ. ಹಲವಾರು ಈ ರೀಜನ್ನ ಕಾಲೇಜುಗಳಲ್ಲಿ ಇದನ್ನು ಆಯೋಜಿಸಿದ್ದೇವೆ. ಈ ವರ್ಷ PA college of engineering ಇದನ್ನು ಆಯೋಜನೆ ಮಾಡ್ತಾ ಇದೆ. ಡಿಸ್ಕವರ್ ಅಂತ ಹೇಳುವುದು International Conference on Distributed Computing, VLSI, Electronic Circuits ಮತ್ತು ರೋಬೋಟಿಕ್ಸ್ ಇದರ ಒಂದು ಶಾರ್ಟ್ ಫಾರ್ಮ್ ಆಗಿದೆ.
ಇದರ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಆರ್ಗನೈಸಿಂಗ್ ಚೇರ್ ಆಗಿರುವಂತಹ ಡಾಕ್ಟರ್ ಶರ್ಮಿಳಾ ಅವರು ನೀಡಲಿಕ್ಕಿದ್ದಾರೆ.
IEEE 2025 Discover. This is organized by Mangalore subsection, IEEE Mangalore subsection, and we are hosting this conference, this international conference. On 17th morning, in the inauguration session, Chief Guest Dr. Vasudev Kamath, Vice President and Head Delivery Risk Management, Infosys. He is giving inaugural speech, followed by various paper presentations in various venues as well as tracks will be happening. ಇಲ್ಲಿ ಬೇರೆ ಬೇರೆ ವಿಭಾಗದ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹಾಗೂ ಶೈಕ್ಷಣಿಕ ವಿಭಾಗದಿಂದ ವಿದ್ಯಾರ್ಥಿಗಳು, ಸಂಶೋಧಕರು ಹಾಗೂ ಪ್ರಾಧ್ಯಾಪಕರು ಮತ್ತೆ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಇವರೆಲ್ಲ ಅವರವರ ಆವಿಷ್ಕಾರವನ್ನ ಮಂಡಿಸಲಿದ್ದಾರೆ. ಮಧ್ಯಾಹ್ನ 2ರಿಂದ 3 ಗಂಟೆಗೆ panel discussion will be happening on the theme responsible AI. ಇದಕ್ಕೆ ಎಕ್ಸ್ಪರ್ಟ್ ಪ್ಯಾನೆಲ್ ಮೆಂಬರ್ಸ್ ಆಗಿ experts from industry as well as academia. ಅಕಾಡೆಮಿಯಾದಿಂದ Doctor B S Shekhar from Mangalore University, senior professor from Department of Computer Science, Doctor Mohit from NITK, Associate Professor, Department of Computer Science, Dr. Javed, Head Analog and Digital Design from Intel, and Mr. Hanif, CTO and co-founder of Novico Solutions. ಇವರೆಲ್ಲ ತನ್ನ ಎಕ್ಸ್ಪೀರಿಯನ್ಸ್ ಅನ್ನು ಶೇರ್ ಮಾಡಲಿದ್ದಾರೆ. ಮತ್ತೆ ಅದಾದ ನಂತರ again the session is followed by paper presentations from participants. ಇಲ್ಲಿ ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸಿಗೆ 2025 IEEE Discover, ಇದರಲ್ಲಿ ನಾವು 525 ಸಂಶೋಧನಾ ಪ್ರಬಂಧಗಳನ್ನ ಸಲ್ಲಿಸಿದ್ದಾರೆ. We received 525 research articles. Out of, after rigorous reviews, 136 papers are selected. All these papers will be presented and submitted to IEEE Xplore Digital Library. 18ನೇ ತಾರೀಕಿಗೆ ಮತ್ತೆ ನಮ್ಮ ಈ ಪ್ರಬಂಧ ಮಂಡನೆಯನ್ನು ಮಾಡಲಿದ್ದಾರೆ. ಎಲ್ಲ ಸೆಲೆಕ್ಟೆಡ್ ಪೇಪರ್ಸ್ ಮಂಡನೆ ಮಾಡಲಿದ್ದಾರೆ. ಅದಾದ್ಮೇಲೆ ನಾಲ್ಕು ಲೆವೆಲ್ ಅಲ್ಲಿ keynote address 1, keynote address 2 ಮತ್ತೆ keynote address 3 and 4 ಅಂತ ಮಾಡಿದೀವಿ. Keynote address will be delivered by Doctor Javed from Intel. Keynote address 2 will be delivered by Doctor Dinesh from Samsung.
Keynote address 3 will be Dr. Misbah from CDAC. ಮತ್ತೆ keynote address 4 again delivered by Dr. Sudarshan from CDAC. ಇದಾದ್ಮೇಲೆ ಈವ್ನಿಂಗ್ 3 to 4 ಸಮಾರೋಪ ಸಮಾರಂಭ. ನಮ್ಮ ಈ ಒಂದು ಐಇಇಇ ಡಿಸ್ಕವರ್ 2025 ಸಮಾರೋಪ ಸಮಾರಂಭ ನಡೆಯಲಿಕ್ಕಿದೆ. ಇದರ ಚೀಫ್ ಗೆಸ್ಟ್ ಆಗಿ ನಮ್ಮ Doctor Sameer, professor from NIT Calicut, ಇವರು valedictory address, he is delivering valedictory address. This is what, sir, from our end. Sir, now over to our principal.
Actually, this conference, IEEE conference, <clears throat> the speakers, if you see, we have a very good representation from academia, from Mangalore University, from NIT Calicut, from NIT Surathkal, from industries like Infosys, Samsung, Intel, we have representatives. So, and from research organization, as all of you know that CDAC is the leading research organization, especially in supercomputing. Dr. Sudarshan, who is heading the country, so he is also coming for this conference. So basically, this conference is a blend of representation from academia, industry, and research organizations, and also the paper presentation also in the same proportion. So we invite all of you. We have the inaugural function on 17th, Saturday morning, 9:30 a.m. Sorry, Friday. Please do come for it. We do invite you. And there is a banquet dinner also on the same evening, Friday evening. We extend our invitation. And the valedictory program, we have it on Saturday afternoon, 2 p.m. onwards, where we have delegates from all the industries and all. So we do from the complete IEEE fraternity and the PACE fraternity, we extend our invitation for all of you to come and participate in any of these events. Thank you very much.